ಕಿಸಾನ್ ಜಾಗೃತಿ ವಿಕಾಸ ಸಂಘದ ಜಿಲ್ಲಾಧ್ಯಕ್ಷರಾಗಿ ನಿಂಗಪ್ಪ ಭಂಡಾರಿ ಮತ್ತು ತಾಲೂಕಾ ಅಧ್ಯಕ್ಷರಾಗಿ ವೀರಣ್ಣ ಗಟ್ಟಿ ನೇಮಕ. ಮುಂಡರಗಿ ಪಟ್ಟಣದ ಪ್ರವಾಸ ಮಂದಿರದಲ್ಲಿ ಕಿಸಾನ ಜಾಗೃತಿ ವಿಕಾಸ ಸಂಘ ರಾಷ್ಟ್ರೀಯ ಅಧ್ಯಕ್ಷರ ಪಿ ಯುಗಂಧರ್ ನಾಯ್ಡು ಇವರ ನೇತೃತ್ವದಲ್ಲಿ ಕಿಸಾನ ಜಾಗೃತಿ ವಿಕಾಸ ಸಂಘದ ಗದಗ ಜಿಲ್ಲಾಧ್ಯಕ್ಷರಾಗಿ ಶ್ರೀ ನಿಂಗಪ್ಪ ಭಂಡಾರಿ ಹಾಗೂ ಮುಂಡರಗಿ ತಾಲೂಕು ಅಧ್ಯಕ್ಷರಾಗಿ ಶ್ರೀ ವೀರಣ್ಣ ಗಟ್ಟಿ ಅವರು ನೂತನ ನೇಮಕ ಮತ್ತು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು. Bureau report Arjun Hosmani, NKS TV 4, Mundargi.
Mundargi ನಗರಕ್ಕೆ ನಾಯ್ಡು ಅವರು ಆಗಮಿಸಿ ಈಗಾಗಲೇ ತೆರವುಗೊಂಡಿರ್ತಕ್ಕಂಥ ಹುದ್ದೆಗಳನ್ನು, ಕಿಸಾನ್ ಜಾಗೃತಿ ವಿಕಾಸ್ ಸಂಘದ ಜಿಲ್ಲಾ ಅಧ್ಯಕ್ಷರ ಹುದ್ದೆ ತೆರವುಗೊಂಡಿತ್ತು. ಅದರ ಅನುಗುಣವಾಗಿ ತಾಲೂಕಾ ಅಧ್ಯಕ್ಷರಾದಂಥ ಶ್ರೀಯುತ ನಿಂಗಪ್ಪ ಭಂಡಾರಿ ಅವರನ್ನ ಜಿಲ್ಲಾ ಅಧ್ಯಕ್ಷರನ್ನಾಗಿ ಮಾಡಿ ಈ ಒಂದು ಹೋರಾಟಕ್ಕೆ ನನ್ನನ್ನು ತಾಲೂಕಾ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಕ್ಕಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ವಿಕಾಸ್ ಸಂಘದಿಂದ ತಾಲೂಕು ಅಧ್ಯಕ್ಷರು ಮತ್ತು ಜಿಲ್ಲಾಧ್ಯಕ್ಷರನ್ನ ಆಯ್ಕೆ ಮಾಡಲು ಪೂರ್ವಭಾವಿ ಸಭೆ ಮಾಡಿ, ನಿಂಗಪ್ಪ ಭಂಡಾರಿ ಅವರನ್ನ ಜಿಲ್ಲಾಧ್ಯಕ್ಷರನ್ನ ಆಯ್ಕೆ ಮಾಡಿ, ಬಾಬಣ್ಣವ್ರನ್ನ ತಾಲೂಕು ಅಧ್ಯಕ್ಷರನ್ನ ಆಯ್ಕೆ ಮಾಡಿದ್ವಿ. ಮುಂಬರುವ ದಿನಗಳಲ್ಲಿ ಇವರು ಚೆನ್ನಾಗಿ ಬಡವರಿಗೆ ಮತ್ತು ರೈತರಿಗೆ ಯಾವುದೇ ಕುಂದುಕೊರತೆಗಳಿಗೆ ಸ್ಪಂದಿಸಿ ಕೆಲಸ ಮಾಡಿ, ಜಿಲ್ಲಾದ್ಯಂತ ಎಲ್ಲ ತಾಲೂಕು ಅಧ್ಯಕ್ಷರನ್ನ ಆಯ್ಕೆ ಮಾಡಿ, ಮುಂಬರುವ ದಿನಗಳಲ್ಲಿ ಡಿಸೆಂಬರ್ 23ನೇ ತಾರೀಕು ರಾಷ್ಟ್ರೀಯ ದಿನಾಚರಣೆ, ರೈತ ದಿನಾಚರಣೆ ಮಾಡಬೇಕಂತೇಳಿ ಒಂದು ಉದ್ದೇಶ ಇಟ್ಕೊಂಡಿದ್ದೀವಿ. ಆ ಉದ್ದೇಶ ಅಂಗವಾಗಿ ಅದು ಒಬ್ಬ ಪ್ರಮುಖರ ದಿನ ಹುಟ್ಟಿದ ಹಬ್ಬವನ್ನು ನಾವು ರಾಷ್ಟ್ರೀಯ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅವರು ಯಾರಪ್ಪ ಅಂದರೆ ನಮ್ಮ ಭಾರತ ದೇಶದ ಆರನೇ ಪ್ರಧಾನಿ ರಾಜ ಚರಣ್ ಸಿಂಗ್ ಚೌಧರಿ ಅವರ ಹುಟ್ಟಿದಬ್ಬವನ್ನು ಜಿಲ್ಲಾದಲ್ಲಿ ಮಾಡಬೇಕಾ, ತಾಲೂಕದಲ್ಲಿ ಮಾಡಬೇಕಾ ಅಂತೇಳಿ ಪೂರ್ವಭಾವಿ ಸಭೆ ನಡೆಸಿ ನಮ್ಮ ಜಿಲ್ಲಾ ಅಧ್ಯಕ್ಷರು ನಿಮಗೆ ತಿಳಿಸಿಕೊಡ್ತಾರೆ. ನನ್ನ ಹೆಸರು ಯುಗಂಧರ ನಾಯ್ಡು ಅಂತೇಳಿ, ರಾಷ್ಟ್ರೀಯ ಅಧ್ಯಕ್ಷರು.